Hi friends, welcome to my channel. ಇವತ್ತು ನೋಡಿ ಸ್ಪ್ರೇ can ತೊಗೊಂಬಂದಿದ್ದೀನಿ ಹೊಸದು ಬ್ಯಾಂಗ್ಳೂರು ಗಾರ್ಡನ್ಗೆ ಅಂದ್ಬಿಟ್ಟು. ಬ್ಯಾಂಗ್ಳೂರಲ್ಲಿ ನಿಮ್ಗೆ ಗೊತ್ತು ಸ್ವಲ್ಪನೇ ಗಿಡಗಳಿರೋದು. ಇಲ್ಲಿಂದ ಗಿಡಗಳೆಲ್ಲ ಊರಿಗೆ ತೊಗೊಂಡೋದ್ಮೇಲೆ ಇವಾಗ ಸ್ವಲ್ಪ ಇರೋ ಗಿಡಗಳಿಗೆ ನಾನು ನೀಮ್ ಆಯಿಲ್ ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು ಎರಡು ಲೀಟ್ರು ಹಿಡಿಯುತ್ತೆ. ಅದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ನೀಮ್ ಆಯಿಲ್ ಹಾಕ್ಕೊಂಡಿದ್ದೀನಿ ಸ್ಪ್ರೇ ಮಾಡೋಕ್ಕೆ. ನನ್ನ ಗಿಡದಲ್ಲಿ ಯಾವುದೇ ಇನ್ಸೆಕ್ಟ್ಸ್ ಇಲ್ಲ ಇವಾಗ. ಆದ್ರೂ ಇವಾಗ ಚಳಿಗಾಲ ಆಗಿರೋದ್ರಿಂದ ಇನ್ಸೆಕ್ಟ್ ಅಟ್ಯಾಕ್ ಆಗಬಾರ್ದು ಅಂತ ನಾನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ನಿಮಗೆ, ಸಿಮೆಂಟೆಲ್ಲ ಬೀಳ್ತಿರೋದ್ರಿಂದ ಆ ಕಡೆದು ಗಲೀಜಿರೋದ್ರಿಂದ ಸ್ವಲ್ಪ ಬೇಗ ಎಲೆಗಳ ಮೇಲೆಲ್ಲ ಡಸ್ಟ್ ಕೂತ್ಕೊಳ್ಳುತ್ತೆ. ಹಂಗಾಗಿ ನಾನು ಅದು ಡಸ್ಟೆಲ್ಲ ಹೋಗಲಿ ಅಂದ್ಬಿಟ್ಟು, ಸಿಮೆಂಟ್ ಧೂಳೆಲ್ಲ ಹೋಗಲಿ ಅಂದ್ಬಿಟ್ಟು ನಾನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು, ಎಲ್ಲ ಫುಲ್ಲು ಸ್ಪ್ರೇ ಮಾಡ್ತಾಯಿದ್ದೀನಿ ನಾನು ನೀಮ್ ಆಯಿಲ್ನ. ಇದು ಹಾಗಲಕಾಯಿ ಗಿಡ ಇವಾಗ ಹೊಸ್ದಾಗಿ ಬಂದಿದೆ. ಊರಿಂದ ಗೊಬ್ಬರ ತಂದು ಹಾಕಿದ್ನಲ್ವ, ಅದರಲ್ಲಿ ಸೀಡಿತ್ತು ಅನಿಸುತ್ತೆ. ನಾನು ಹಾಕಿರೋದೆಲ್ಲ ಅದಾಗದೇ ಬಂದಿದೆ ಗಿಡ ಅದು. ಮತ್ತು ತುಂಬ ಹೆಲ್ದಿಯಾಗೂ ಬರ್ತಾಯಿದೆ. ನೋಡಬೇಕು ಮುಂದಕ್ಕೆ ಹೇಗಿರುತ್ತೆ ಅಂತ. ಸೇವಂತಿಗೆ ಗಿಡಗಳಲ್ಲಿ ಮತ್ತು ದಾಸವಾಳ ಗಿಡಗಳಲ್ಲಿ ಇವಾಗ ಬ್ಲ್ಯಾಕ್ ಏನು ಟೈಪ್ ಆಗುತ್ತೆ, ಅದು ಸ್ವಲ್ಪ ಚಳಿಗಾಲದಲ್ಲಿ ಬೇಗ ಅಟ್ಯಾಕ್ ಆಗುತ್ತೆ ಪ್ಲ್ಯಾಂಟ್ಸಿಗೆ. ಹಂಗಾಗಿ ನಾನು ಮುಂಚೆನೇ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಬಿಸಿಲು ಕಮ್ಮಿನೇ, ಹಂಗಾಗಿ ಸ್ವಲ್ಪ ಗಿಡಗಳು ಇವಾಗ ಚೇತರಿಸ್ಕೋತಾ ಇದೆ ಈ ಕಡೆ ಇಟ್ಟ ಮೇಲೆ. ಅಷ್ಟು ಬಿಸಿಲು ಬೀಳ್ತಾ ಇಲ್ಲ, ಲೈಟಾಗಿ ಅಂದರೆ ಡೇ ಲೈಟಲ್ಲಿ ಇರತ್ತಲ್ವ ಆ ರೀತಿ ಇರೋದು ಇದೆ ಇವಾಗ. ಡೈರೆಕ್ಟ್ ಅಂತೂ ಅಷ್ಟಾಗಿ ಬಿಸಿಲು ಬೀಳ್ತಾನೆ ಇಲ್ಲ ಅದ್ರ ಮೇಲೆ. ನಾನು ಲಾಸ್ಟ್ ವೀಡಿಯೋದಲ್ಲೂ ತೋರಿಸಿದ್ದೆ ನಿಮಗೆ, ಕರ್ಬೇವಿನ ಸೊಪ್ಪಿನ ಗಿಡದ ಮೇಲೆ ಮಾತ್ರ ಒಂಚೂರು ವಿಡಿಯೋ ಮಾಡುವಾಗ ಬಿಸಿಲು ಬೀಳ್ತಾ ಇತ್ತು. ಇವುಗಳ ಮೇಲಂತೂ ಬೀಳೋದೇ ಇಲ್ಲ, ಅಷ್ಟು ಕಮ್ಮಿನೇ ಬೀಳ್ ಬೀಳ್ತಾ ಇರೋದು. ನೋಡಿ, ಹಿಂಗೆ ಎಲ್ಲ ಕಡೆ ಎಲೆ ಕೆಳಗೆ ಎಲ್ಲ ಕಡೆ ಸ್ಪ್ರೇ ಮಾಡ್ಕೋಬೇಕು. ಯಾಕಂದರೆ ಒಂದು ಸತಿ ಪೆಸ್ಟ್ ಅಟ್ಯಾಕ್ ಆಗಿಬಿಟ್ರೆ ಅವೆಲ್ಲ ಹೋಗೋದು ತುಂಬ, ಆಮೇಲೆ ತುಂಬ ತಲೆ ಕೆಡಿಸ್ಕೊಂಡು ಸ್ಪ್ರೇ ಮಾಡಬೇಕಾಗತ್ತೆ. ಟೂ ಟೈಮ್ಸು, ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮ್ ಸ್ಪ್ರೇ ಮಾಡಬೇಕಾಗತ್ತೆ. ಹಂಗಾಗಿ ನಾನು ಮುಂಚೆನೇ ಸ್ಪ್ರೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಕಮ್ಮಿ ಗಿಡಗಳು ಬೇರೆ ಇದ್ದಾವಲ್ವ. ಹಂಗಾಗಿ ಎರಡು ಬಾಟಲ್ ನೀರಾಗೆ ನಾನು ಒಂದು ಸ್ಪೂನ್ ನೀಮ್ ಆಯಿಲ್ ಹಾಕ್ಕೊಂಡು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಎಲ್ಲ ಕಡೆಯೂ ಸ್ಪ್ರೇ ಮಾಡಿದ್ದೀನಿ ನಾನು. ಮನಿ ಪ್ಲ್ಯಾಂಟಿಗೆ ಮತ್ತು ಸ್ನೇಕ್ ಪ್ಲ್ಯಾಂಟಿಗೆ ಎಲ್ಲದಕ್ಕೂ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಅಂತೂ ತುಂಬ ದೊಡ್ಡದಾಗಿ ಬಂದಿರೋದ್ರಿಂದ ಅದ್ರ ಮೇಲೆಲ್ಲ ಆಗಲಿಲ್ಲ, ಸ್ವಲ್ಪ ಎಷ್ಟಾಯಿತೋ ಅಷ್ಟು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಸ್ಪ್ರೇ ಮಾಡಾಗಿ ಒಂದು ಫೋರ್ ಡೇಸ್ ಆದಮೇಲೆ ವಿಡಿಯೋ ಮಾಡಿದ್ದಿದ್ದನ್ನು. ಹಾಗಲಕಾಯಿ ಬಳ್ಳಿಯಲ್ಲೆಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಅಂದರೆ ಬರೀ ಮೇಲ್ ಫ್ಲವರ್ಸ್ ಮಾತ್ರ ಬರ್ತಾಯಿದೆ, ಫೀಮೇಲ್ಸ್ ಫ್ಲವರ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಲಾಸ್ಟ್ ಟೈಮ್ ನಿಮ್ಗೆ ನೋಡಿದಾಗ ಬರೀ ಗಿಡ ಮಾತ್ರ ತುಂಬ ಚೆನ್ನಾಗಿ ಬೆಳೀತಾ ಇದೆ, ಫ್ಲವರಿಂಗ್ ಆಗಿರಲಿಲ್ಲ. ಈ ಈ ಟೈಮ್ ಫ್ಲವರಿಂಗ್ ಆಗ್ತಾಯಿದೆ, ಆದರೆ ಬರೀ ಮೇಲ್ ಫ್ಲವರ್ ಮಾತ್ರ ಬಂದಿದೆ, ಫೀಮೇಲ್ ಫ್ಲವರ್ ಇನ್ನೂ ಬಂದಿಲ್ಲ. ನೋಡಬೇಕು ಮುಂದಕ್ಕೆ ಏನಾರ ಬರುತ್ತೆ ಅನ್ನೋದು. ನೋಡಿ, ಸ್ಟಾರ್ಟ್ ಆಗ್ತಾ ಇರಂಗಿದೆ, ಆದರೆ ಇನ್ನೂ ಯಾವುದು ದೊಡ್ಡದಾಗಿಲ್ಲ. ಅದು ದೊಡ್ಡದಾದಾಗ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ನೆಕ್ಸ್ಟ್ ಗಾರ್ಡನ್ ವಿಡಿಯೋದಲ್ಲಿ. ಎಲ್ಲ ಕಡೆ ತುಂಬ ಚೆನ್ನಾಗಿ ಚಿಗುರ್ಕೊಂಡಿದೆ. ಇದಕ್ಕೊಂದು ದಾರ ಕಟ್ಬಿಟ್ಟು ಗ್ರಿಲ್ಲಿಗೆ ಹಬ್ಬಿಸ್ಬೇಕು. ಈಗ ನಾನು ಸುಮ್ಮನೆ ಚಿಕ್ಕದಿತ್ತಲ್ವ ಗಿಡ ಅಂದ್ಬಿಟ್ಟು ಬ್ರಹ್ಮಕಮಲ ಗಿಡದ ಮೇಲೇ ಬಿಟ್ಟಿದ್ದೀನಿ. ನೋಡಿ, ಆ ಕಡೆ ಒಂದು ಬ್ರ್ಯಾಂಚ್ ಹೋಗಿದೆ, ಮತ್ತು ಎರಡು ಬ್ರ್ಯಾಂಚ್ ಹೊಸಾದು ಬರ್ತಾಯಿದೆ. ಸ್ನೇಕ್ ಪ್ಲ್ಯಾಂಟ್ ಎಲ್ಲ ಆ ಕಡೆ ಇರೋದ್ರಿಂದ ಸ್ಪೈಡರ್ ಪ್ಲ್ಯಾಂಟು ಒಂದೇ ಕಡೆ ಇಟ್ಟಿದ್ದೀನಿ ಬ್ರಹ್ಮಕಮಲ ಪಾಟಲ್ಲೇ. ಸಣ್ಣ ಸಣ್ಣ ಪಾಟ್ ಅಲ್ವಾ, ಚಿಕ್ಕ ಚಿಕ್ಕ ಪಾಟಲ್ಲಿದೆ. ಹಂಗಾಗಿ ಸೇವಂತಿಗೆ ಗಿಡ ಎಲ್ಲ ಫ್ಲವರಿಂಗ್ ಆಯಿತು. ಇವಾಗೆಲ್ಲ ಸ್ವಲ್ಪ ಕಟ್ ಮಾಡಿದ್ದೀನಿ ಗಿಡಗಳು ಪ್ರೂನ್ ಮಾಡಿದಾಗ. ಮತ್ತು ನಾನು ಔಷಧಿ ಸ್ಪ್ರೇ ಮಾಡೋವಾಗ ನೋಡಿ ನೋಡಿದ್ರಿ ನೀವು, ಚಿಕ್ಕ ಚಿಕ್ಕದಿತ್ತು. ಇವಾಗ ನೋಡಿ ಒಂದು ಫೋರ್ ಫೈವ್ ಡೇಸಿಗೆ ಹೂವು ಎಲ್ಲ ದೊಡ್ಡದಾಗಕ್ಕೆ ಬಂದಿದೆ. ತುಂಬ ಚೆನ್ನಾಗಿ ಕಲರ್ ತುಂಬ ಚೆನ್ನಾಗಿದೆ, ಮೆರೂನ್ ಕಲರ್ ಅದು ಫ್ಲವರಿಂಗ್ ದಾಸವಾಳ. ಮತ್ತು ವೈಟೂ ಅಷ್ಟೇ, ತಿರ್ಗಾ ಎಲ್ಲ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಸ್ಪ್ರೇ ಮಾಡಿದ್ಮೇಲೆ ತಿರ್ಗಾ ನೋಡಿ, ಲಾಸ್ಟ್ ಟೈಮ್ ಹೂವು ಇರಲಿಲ್ಲ ಸ್ಪ್ರೇ ಮಾಡೋವಾಗ, ತಿರ್ಗಾ ಎಲ್ಲ ಕಡೆ ಮೊಗ್ಗಾಗಕ್ಕೆ ಸ್ಟಾರ್ಟ್ ಆಗಿದೆ. ಡೈಲಿ ಒಂದು ಸತಿ ನಾನು ಸ್ಪ್ರೇ ಮಾಡ್ಕೋತಾ ಇರ್ತೀನಿ, ಇಲ್ಲಾಂದರೆ ಪೈಪಲ್ಲಿ ನಾನು ಗಿಡಕ್ಕೆ ನೀರು ಬಿಡೋವಾಗ ಪೈಪಲ್ಲೇ ಬಿಟ್ಕೋತಾ ಇರ್ತೀನಿ. ಯಾಕೆ ಗೊತ್ತಾ, ಈ ಕಡೆ ಫುಲ್ಲು ಮನೆ ಕಟ್ತಾ ಇದ್ದಾರಲ್ವ, ಅದ್ರದ್ದು ಸಿಮೆಂಟದ್ದು ಧೂಳೆಲ್ಲ ಬಂದು ಬೀಳ್ತಾ ಇರುತ್ತೆ. ಅದು ಬಿದ್ದಾಗ ಫುಲ್ಲು ವೈಟ್ ಕಲರ್ ಆದ ಆಗಿರೋ ಥರ ಕಾಣ್ತಾ ಇರುತ್ತೆ ಗಿಡ. ಇವಾಗ ನೋಡಿ ಹಸ್ರುಗಿದೆ, ಯಾಕಂದರೆ ಬೆಳಗ್ಗೆನೇ ನಾನು ನೀರು ಬಿಟ್ಟು ಎಲ್ಲ ವಾಶ್ ಮಾಡಿದ್ದೀನಿ ಎಲೆಗಳ ಮೇಲೆಲ್ಲ. ಇದು ಹೊಸ ನರ್ಸರಿಯಿಂದ ತಂದಿದ್ದ ಗಿಡದ್ದು ಕಟ್ಟಿಂಗ್ ಇಟ್ಟಿದ್ದೆ, ಅದು ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬರ್ತಿದೆ. ಇದರಲ್ಲೆಲ್ಲ ಸಣ್ಣ ಸಣ್ಣ ಗಿಡ ಹುಟ್ಟಿರೋದೆಲ್ಲ ಇದ್ರದ್ದು ಸ್ಫಟಿಕ ಗಿಡದ್ದು ಬೀಜ ಆರಿ ಹುಟ್ಟಿರೋದು. ಅರಿಶಿನ ಊರಿಗೆ ತೊಗೊಂಡೋಗಿ ಹಾಕೋಣ ಅಂತ ಹಾಗೆ ಇಟ್ಟಿದ್ದೀನಿ ಬೇರ್ನ. ಮತ್ತು ಒಂದು ಫ್ಲವರಿಂದು ಹೂ ಸೀಡ್ಸ್ ಹಾಕಿದ್ದೀನಿ, ಅದು ಹೂವು ಬಂದಮೇಲೆ ತೋರಿಸ್ತೀನಿ ನಿಮಗೆ ಯಾವುದು ಅಂತ. ನೋಡಿ, ಸೇವಂತಿಗೆ ಒಂದೇ ಒಂದು ಹೂವು ಸ್ಟಾರ್ಟ್ ಆಗಿದೆ ಈ ಕಡೆ. ಅದರಲ್ಲಿ ತಿರ್ಗಾ ಇದು ದೊಡ್ಡ ಕೊಂಬೆಲಿ ಹೂವು ಎಲ್ಲ ಬಂದಿತ್ತು, ಅದೆಲ್ಲ ತೆಗೆದ್ಬಿಟ್ಟೆ. ರೀಪಾಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಗ್ರೋತ್ ಸ್ಟಾರ್ಟ್ ಆಗಿದೆ, ನೋಡ್ಬೋದು ನೀವೇ ರೀಪಾಟ್ ಮಾಡಿದ್ಮೇಲೆ. ಇದರಲ್ಲಂತೂ ಮೊಗ್ಗೆಲ್ಲ ತುಂಬ ಚೆನ್ನಾಗಿ ಸೈಜ್ ಬಂದಿದೆ. ವೆಯ್ಟ್ ಮಾಡ್ತಾ ಇದ್ದೀನಿ ಫ್ಲವರ್ಗೋಸ್ಕರ, ಯೆಲ್ಲೋ ಕಲರ್ ಫ್ಲವರ್ದು ಅದು. ಪಕ್ಕದ್ದು ದಾಸವಾಳ ಗಿಡದಲ್ಲಿ ಫುಲ್ಲು ಇದು ನೋಡಿ ಟೊಮೆಟೊ ಗಿಡಗಳೆಲ್ಲ ಉಟ್ಕೊಂಡಿದೆ, ಹಾಕೋಕ್ಕೆ ಜಾಗ ಇಲ್ಲ, ಎಲ್ಲ ತೆಗ್ದಾಕ್ಬೇಕು. ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ಕಟ್ ಮಾಡಿದ್ನಲ್ವ, ನೋಡಿ ಹೊಸ ಚಿಗುರು ಬರ್ತಿದೆ. ನಾನು ಇಷ್ಟು ಹಾರ್ಡ್ ಪ್ರೂನಿಂಗ್ ಮಾಡಿದ್ಮೇಲೆ ಗಿಡ ಬರುತ್ತೋ ಇಲ್ವೋ ಅಂತ ತುಂಬ ಇದಾಗಿತ್ತು. ಇವಾಗ ಚಿಗುರು ನೋಡಿ ಖುಷಿ ಆಗ್ತಿದೆ, ಎಲ್ಲ ಕಡೆ ಚಿಗುರು ಬರ್ತಿದೆ ಎಲ್ಲ ಕಡ್ಡಿಯಲ್ಲೂ. ಝೀಝಿ ಪ್ಲ್ಯಾಂಟು ಮತ್ತು ದುಂಡ್ಮಲ್ಗೆ ಗಿಡದ್ದು ಒಂದು ಕಡೆ ಇಟ್ಟಿದ್ದೀನಿ. ಇದು ಅಷ್ಟೇ ರೀಪೋರ್ಟ್ ಮಾಡಿದ್ಮೇಲೆ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬರ್ತಾಯಿದೆ. ಫಸ್ಟು ಕವರಲ್ಲಿತ್ತಲ್ವ, ಆವಾಗ ಡೈಲಿ ಟೂ ಟೈಮ್ಸ್ ನೀರು ಕೊಡಬೇಕಿತ್ತು. ನೀರು ಕೊಟ್ರು ಒಣಗೋದಂಗೆ ಇರ್ತಾಯಿತ್ತು ಗಿಡ. ಇವಾಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಈ ಗಿಡ ತಂದಾಗಿಂದ ಬರೀ ಎರಡೇ ಸತಿ ಹೂವು ಬಿಟ್ಟಿರೋದು. ಇದೊಂದು ಚೆಂಡು ಹೂವಿನ ಗಿಡ ಚಿಕ್ಕದು, ಅದೇ ಉಟ್ಕೊಂಡಿದೆ. ಮತ್ತು ಇದು ಪರ್ಪಲ್ ಕಲರ್ ದಾಸವಾಳ ಗಿಡ, ಈ ಸತಿನಾರು ಫ್ಲವರಿಂಗ್ ಆಗುತ್ತಾ ನೋಡಬೇಕು. ಸಣ್ಣ ಪಾಟಲ್ಲಿತ್ತು ನೋಡಿ, ಅದು ಬಾಕ್ಸ್ ಐತಲ್ಲ ಆ ಥರ ಚಾಕ್ಲೇಟ್ ಬಾಕ್ಸಲ್ಲಿತ್ತು, ಅದನ್ನು ಪಾಟಿಗೆ ಹಾಕಿದ್ದೀನಿ ಇವಾಗ. ರೋಸೂ ಅಷ್ಟೇ ಬರ್ತಾಯಿದೆ ಚಿಗುರೆಲ್ಲ. ಸುಕಂದ್ರಾಜುವಿನ ಗೆಡ್ಡೆ ಅಂತೂ ಎಲ್ಲ ಕೊಳ್ತೋಯ್ತು. ಇವಾಗ ನೋಡಿ ಶುಂಠಿನೂ ಕೊಳ್ತೋಗಿದೆ. ಬಿಸಿಲು ಬೀಳ್ತಾ ಇಲ್ವಲ್ಲ ಇಲ್ಲಿ, ಎಲ್ಲ ಕೊಳ್ತೋಗ್ತಾಯಿದೆ ಗಿಡಗಳು. ಅದಕ್ಕೆ ನಾನು ಈ ಕಡೆ ಇರೋದಕ್ಕೆ ಯಾವ ಜಾಸ್ತಿ ಗಿಡಗಳು ಹಾಕೋಕ್ಕೆ ಹೋಗಿಲ್ಲ, ಇರೋವನ್ನೇ ನೋಡ್ಕೋತಾ ಇದ್ದೀನಿ. ಟೆರೆಸ್ ಮೇಲೆ ಇಡೋಕ್ಕೂ ಆಗೋದಿಲ್ಲ ಇವಾಗ, ಅಲ್ಲೂ ಎಲ್ಲ ಅವರು ತೋರಿಸಿದ್ನಲ್ವ ಲಾಸ್ಟ್ ವೀಡಿಯೋದಲ್ಲಿ, ಅವ್ರು ಕೆಲಸ ಮಾಡಿಸಿ ಸ್ವಲ್ಪ ಅಲ್ಲೂ ನೆರಳು ಥರ ಆಗ್ಬಿಟ್ಟಿದೆ, ಅಲ್ಲೂ ಗಿಡಗಳು ಇಡೋಕ್ಕಾಗಲ್ಲ ಇವಾಗ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಗಾರ್ಡನ್ ಅಪ್ಡೇಟು. ನಾನು ನೆಕ್ಸ್ಟು ಗಾರ್ಡನ್ ಅಪ್ಡೇಟಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ ದಾಸವಾಳ ಗಿಡಗಳಿಗೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ ವಿಡಿಯೋ, ಮತ್ತು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತೀರಾ ಕಮೆಂಟ್ ಮಾಡಿ. ಎಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಇವಾಗ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ ಸಮ್ಮರಿಗೆ. ಸಮ್ಮರ್ ಬಂದಾಗ ಫ್ಲವರಿಂಗ್ ಜಾಸ್ತಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದು ಅಷ್ಟೇ, ಈ ಫ್ಲವರಿಂಗ್ ಆಗ್ತಿದೆ ಮತ್ತೆಲ್ಲ ಬಡ್ಸ್ ಎಲ್ಲ ಬರ್ತಾಯಿದೆ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋನ ಪ್ಲೀಸ್ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ friends. Thank you for watching. Thank you.